ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ, ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗ್ತಿರುವಂತಹ ಸಂಗತಿ ಅಂದ್ರೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಅತ್ಯಂತ ಸರಳವಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಹೈಲೈಟ್ಸ್ ಅನ್ನ ಗಮನಿಸೋಣ. ಒಂದಷ್ಟು ಹೈಲೈಟ್ಸ್ ಪಾಯಿಂಟ್ಸ್ ಅನ್ನ ಗಮನಿಸಿ, ಅದಾದ ಬಳಿಕ ಅದನ್ನ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲ ಸಂಗತಿ ಏನಪ್ಪಾ ಅಂದ್ರೆ ಅರವಿಂದ್ ಕೇಜ್ರಿವಾಲ್ರಿಗೆ ಬಿಗ್ ಶಾಕ್ ಎದುರಾಗಿದೆ. ಸದ್ಯಕ್ಕೆ ಇದರಿಂದ ಹೊರಗಡೆ ಬರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಎರಡನೇ ವಿಚಾರ, ಅರವಿಂದ್ ಕೇಜ್ರಿವಾಲ್ ಇನ್ನೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಆದ್ರೆ ಯಾವಾಗ ಬೇಕಾದರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಪ್ರಸಂಗ ಎದುರಾಗಬಹುದು. ಪಾಯಿಂಟ್ ನಂಬರ್ ತ್ರೀ, ಮುಂದಿನ ಮುಖ್ಯಮಂತ್ರಿ ಯಾರು ಎನ್ನುವಂತ ಚರ್ಚೆ ನಡೀತಾ ಇದೆ. ಅರವಿಂದ್ ಕೇಜ್ರಿವಾಲ್ ಪತ್ನಿಯ ಹೆಸರು ಮುನ್ನೆಲೆಯಲ್ಲೇ ಇದೆ. ಪಾಯಿಂಟ್ ನಂಬರ್ ಫೋರ್, ಈ ಹಗರಣವನ್ನ ಬಯಲಿಗೆಳೆದಿದ್ದೇ ಕಾಂಗ್ರೆಸ್. ಆದ್ರೆ ಇದೀಗ ರಾಜಕೀಯ ಕಾರಣಕ್ಕಾಗಿ ಅರವಿಂದ್ ಕೇಜ್ರಿವಾಲ್ ಜೊತೆಗೆ ಕಾಂಗ್ರೆಸ್ಸೇ ನಿಂತ್ಕೊಂಡಿದೆ. ಇದು ಮತ್ತೊಂದು ಅಚ್ಚರಿಯ ಬಹಳ ವಿಶೇಷವಾದಂತ ಸಂಗತಿ. ಪಾಯಿಂಟ್ ನಂಬರ್ ಫೈವ್, ಒಂದಷ್ಟು ಮಾತಿನ ದಾಳಿ ಪ್ರತಿದಾಳಿ ನಡೀತಾ ಇದೆ. ಅರವಿಂದ್ ಕೇಜ್ರಿವಾಲ್ ಪತ್ನಿ ಮೋದಿಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಣ್ಣಾ ಹಜಾರೆ ಅರವಿಂದ್ ಕೇಜ್ರಿವಾಲ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ನಮ್ಮಲ್ಲಿ ಲೋಕಾಯುಕ್ತ ನ್ಯಾಯಾಧೀಶ ನ್ಯಾಯಮೂರ್ತಿಗಳಾಗಿದ್ದಂಥ ಸಂತೋಷ್ ಹೆಗಡೆ ಅರವಿಂದ್ ಕೇಜ್ರಿವಾಲ್ರನ್ನ ಟೀಕಿಸಿದ್ದಾರೆ. ಅರವಿಂದ್ ಕೇಜ್ರಿವಾಲ್ರಿಂದ ನಾನು ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ ಎನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಗೆ ಮುಂದಿನ ಹೈಲೈಟ್ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಇದು ಸಹಜವಾಗಿ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ರಾಜಕೀಯ ಕಾರಣಕ್ಕಾಗಿ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಲಾಗಿದೆ ಎನ್ನುವಂಥ ವಿಚಾರವನ್ನ ಹೇಳಲಾಗ್ತಾ ಇದೆ. ಮುಂದಿನ ಹೈಲೈಟ್ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಂಧನಕ್ಕೊಳಪಟ್ಟಿರುವಂತಹ ಕವಿತಾ ಅವರಿಗೂ ಕೂಡ ಜಾಮೀನು ಸಿಕ್ಕಿಲ್ಲ. ಈಗ ಒಂದೊಂದೇ ವಿಚಾರವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. ಮೊದಲಿಗೆ ಅರವಿಂದ್ ಕೇಜ್ರಿವಾಲ್ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಅದಾದ ನಂತರದ ಬೆಳವಣಿಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅರವಿಂದ್ ಕೇಜ್ರಿವಾಲ್ರಿಗೆ ಇಡಿ ಅಧಿಕಾರಿಗಳು ಒಂಬತ್ತು ಸಮನ್ಸ್ ಅನ್ನ ಕೊಟ್ಟಿದ್ರು. ಆದ್ರೆ ಯಾವುದಕ್ಕೂ ಕೂಡ ಅರವಿಂದ್ ಕೇಜ್ರಿವಾಲ್ ಕೇರ್ ಮಾಡಿರಲಿಲ್ಲ. ಅದಾದ ಬಳಿಕ ಅರವಿಂದ್ ಕೇಜ್ರಿವಾಲ್ ಹೈಕೋರ್ಟ್ ಮೊರೆ ಹೋಗಿದ್ರು. ಇಡಿ ಅಧಿಕಾರಿಗಳು ನನ್ನ ವಿರುದ್ಧ ಬಲವಂತದ ಕ್ರಮ ತೆಗೆದುಕೊಳ್ಳಬಾರದು ಅಥವಾ ನನ್ನ ಬಂಧಿಸಬಾರದು ಅಂತ ನಿರ್ದೇಶನವನ್ನ ಕೊಡಬೇಕು ಅಂತ ಹೈಕೋರ್ಟ್ ಅದಕ್ಕೆ ನಿರಾಕರಿಸಿತು. ನೀವು ಒಂಬತ್ತು ಸಮನ್ಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ, ಇದು ಸರಿಯಾದ ವಿಚಾರ ಅಥವಾ ಕ್ರಮ ಅಲ್ಲ ಅಂತ ಹೈಕೋರ್ಟ್ ಹೇಳುತ್ತೆ. ಜೊತೆಗೆ ಹೈಕೋರ್ಟ್ ಇಡಿ ಅಧಿಕಾರಿಗಳಿಗೆ ಕೇಳುತ್ತೆ, ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸೋದಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ ಅಂತ. ತಕ್ಷಣವೇ ಇಡಿ ಅಧಿಕಾರಿಗಳು ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸ್ತಾರೆ. ಒಂದಷ್ಟು ಹೊತ್ತುಗಳ ಕಾಲ ವಿಚಾರಣೆ ನಡೆಯುತ್ತೆ. ಅದಾದ ಬಳಿಕ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇದರ ನಡುವೆ ಅರವಿಂದ್ ಕೇಜ್ರಿವಾಲ್ ಸುಪ್ರೀಂ ಕೋರ್ಟ್ಗೊಂದು ಅರ್ಜಿಯನ್ನು ಸಲ್ಲಿಸಿದ್ರು. ಅರವಿಂದ್ ಕೇಜ್ರಿವಾಲ್ ಅಥವಾ ಆಮ್ ಆದ್ಮಿ ಪಕ್ಷ ಸುಪ್ರೀಂ ಕೋರ್ಟ್ಗೊಂದು ಅರ್ಜಿಯನ್ನ ಸಲ್ಲಿಸಿದ್ರು. ತಕ್ಷಣವೇ ಆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತ ಅರ್ಜಿಯನ್ನು ಕೂಡ ವಾಪಸ್ ತೆಗೆದುಕೊಂಡ್ರು. ಅಂತಿಮವಾಗಿ ಕೋರ್ಟ್ ಮುಂದೆ ವಿಚಾರಣೆ ನಡೆಯುತ್ತೆ. ಕೋರ್ಟ್ನ ವಿಚಾರಣೆಯೇ ಅತ್ಯಂತ ಸ್ವಾರಸ್ಯಕರವಾಗಿತ್ತು. ವಾದ ಪ್ರತಿವಾದ ಎರಡೂ ಕೂಡ ನಡೀತು. ಪ್ರಮುಖವಾಗಿ ಗಮನ ಸೆಳೆದಿದ್ದು ಇಡಿ ಅಧಿಕಾರಿಗಳ ವಾದ. ಇಡಿ ಅಧಿಕಾರಿಗಳು ಹೇಳ್ತಾ ಹೋಗ್ತಾರೆ, ಈ ಮದ್ಯ ನೀತಿ ಪ್ರಕರಣದಲ್ಲಿ ಕಿಂಗ್ ಪಿನ್ ಅಥವಾ ಪ್ರಮುಖ ಸಂಚುಗಾರನೇ ಅರವಿಂದ್ ಕೇಜ್ರಿವಾಲ್. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಅರವಿಂದ್ ಕೇಜ್ರಿವಾಲ್. ಖಾಸಗಿ ಕಂಪನಿಯವರಿಗೆ ಲಾಭ ಮಾಡಿಕೊಟ್ಟು ನೂರು ಕೋಟಿಯಷ್ಟು ಲಂಚವನ್ನ ಪಡೆದುಕೊಂಡಿದ್ದಾರೆ. ಅದರಲ್ಲಿ ನಲವತ್ತೈದು ಕೋಟಿಯಷ್ಟು ಹಣವನ್ನ ಗೋವಾದ ಚುನಾವಣೆಗೋಸ್ಕರ ಬಳಕೆ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಆಮ್ ಆದ್ಮಿ ಪಕ್ಷ ಆರ್ನೂರು ಕೋಟಿಗೂ ಅಧಿಕ ಲಂಚವನ್ನ ಪಡೆದುಕೊಂಡಿದೆ ಈ ಹಗರಣದ ಮೂಲಕ. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಕಾರಣವೇ ಅರವಿಂದ್ ಕೇಜ್ರಿವಾಲ್. ಬಹಳ ದೊಡ್ಡ ಮಟ್ಟಿಗಿನ ಭ್ರಷ್ಟಾಚಾರ ಅಥವಾ ಲಂಚಕೋರತನವನ್ನ ಅರವಿಂದ್ ಕೇಜ್ರಿವಾಲ್ ಈ ಪ್ರಕರಣದಲ್ಲಿ ಮಾಡಿದ್ದಾರೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ರನ್ನ ಹತ್ತು ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡಬೇಕು ಅಂತ ವಾದವನ್ನ ಮಂಡಿಸಿದ್ರು. ಇನ್ನು ಅರವಿಂದ್ ಕೇಜ್ರಿವಾಲ್ ಪರ ವಕೀಲರು ಅವರು ಕೂಡ ತಮ್ಮದೇ ಆದಂತ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ರು. ಯಾವ ಆಧಾರದ ಮೇಲೆ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಲಾಗಿದೆ, ಯಾವ ಆಧಾರದ ಮೇಲೆ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಆರೋಪ ಮಾಡ್ತಿದ್ದಾರೆ, ರಾಜಕೀಯ ಕಾರಣಕ್ಕಾಗಿ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಲಾಗಿದೆ, ಲೋಕಸಭಾ ಚುನಾವಣೆ ಸಮೀಪದಲ್ಲಿರುವ ಕಾರಣಕ್ಕಾಗಿ ಅವರನ್ನ ಹಣಿಯುವಂತ ಉದ್ದೇಶದಿಂದ ಬಂಧಿಸಲಾಗಿದೆ ಅಂತ. ಅಂತಿಮವಾಗಿ ವಾದ ಪ್ರತಿವಾದವನ್ನ ಆಲಿಸಿದಂತ ಕೋರ್ಟ್ಗೆ ಅನ್ಸುತ್ತೆ, ಹೌದು, ಅರವಿಂದ್ ಕೇಜ್ರಿವಾಲ್ ಒಂದಷ್ಟು ದಿನಗಳ ಕಾಲ ಇಡಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರಬೇಕು ಅಂತ. ಈ ಕಾರಣಕ್ಕಾಗಿ ಏಳು ದಿನಗಳ ಕಾಲ ಇಡಿ ಅಧಿಕಾರಿಗಳ ವಶಕ್ಕೆ ನೀಡಲಾಗಿದೆ. ಹೀಗಾಗಿ ಏಳು ದಿನಗಳ ಕಾಲ ಇಡಿ ಅಧಿಕಾರಿಗಳ ವಿಚಾರಣೆಯನ್ನ ಅರವಿಂದ್ ಕೇಜ್ರಿವಾಲ್ ಎದುರಿಸಬೇಕಾಗತ್ತೆ. ಏಳು ದಿನಗಳ ಆದ ನಂತರ ಮತ್ತೊಮ್ಮೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಆಗ ಅರವಿಂದ್ ಕೇಜ್ರಿವಾಲ್ರನ್ನ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲಿಗೆ ಕಳಿಸ್ತಾರಾ ಅಥವಾ ಅರವಿಂದ್ ಕೇಜ್ರಿವಾಲ್ರಿಗೆ ಜಾಮೀನು ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರವಿಂದ್ ಕೇಜ್ರಿವಾಲ್ಗೆ ಬಿಗ್ ಶಾಕ್ ಎನ್ನುವಂತ ಮಾತನ್ನ ಹೇಳೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಜಾಮೀನು ಸಿಗುವಂತ ಸಾಧ್ಯತೆಗಳು ಕಡಿಮೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ಈ ಪ್ರಕರಣದಲ್ಲಿ ಬಂಧನಕ್ಕೊಳಪಟ್ಟಿರುವಂತಹ ಆಗಿನ ಡಿ ಸಿ ಎಂ ಆಗಿದ್ದಂತ ಮನೀಶ್ ಸಿಸೋಡಿಯಾ, ಸಂಸದ ಸಂಜಯ್ ಸಿಂಗ್, ಬಿಆರ್ಎಸ್ ನಾಯಕಿ ಕವಿತಾ ಇವರ್ಯಾರಿಗೂ ಕೂಡ ಜಾಮೀನು ಸಿಕ್ಕಿಲ್ಲ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ರಿಗೂ ಕೂಡ ಜಾಮೀನು ಸಿಗೋದು ಡೌಟ್, ಬಹುತೇಕ ಜೈಲು ಸೇರುವ ಹಾಗೆ ಕಾಣಿಸ್ತಾ ಇದೆ. ಎರಡನೇ ಸಂಗತಿಗೆ ಬರೋಣ, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ. ಸಾಧಾರಣವಾಗಿ ಏನಾಗುತ್ತೆ, ಏನಾದ್ರೂ ಆರೋಪ ಬಂದಾಗ ಯಾರಾದ್ರೂ ಕೂಡ ನೈತಿಕ ಹೊಣೆಯನ್ನ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಆದ್ರೆ ಅರವಿಂದ್ ಕೇಜ್ರಿವಾಲ್ ಮಾತ್ರ ಹಠ ಹೊತ್ತು ಕುಳಿತಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ಕೊಡೋದಿಲ್ಲ ಅಂತ. ಜೈಲಿನಿಂದಲೇ ಅಧಿಕಾರವನ್ನ ನಡೆಸ್ತೇನೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಇನ್ನು ಕಾನೂನು ಪ್ರಕಾರವಾಗಿ ನೋಡ್ತಾ ಹೋಗೋದಾದ್ರೆ ಅದಕ್ಕೆ ಅವಕಾಶ ಇದೆ, ಆದ್ರೆ ಆಡಳಿತ ನಡೆಸೋ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗತ್ತೆ. ಅವರೇನಾದ್ರೂ ದೋಷಿ ಅಂತ ಹೇಳಿ ಕೋರ್ಟಿಂದ ತೀರ್ಪು ಬಂತು ಅಂತ ಆದ್ರೆ, ಇವರೇ ತಪ್ಪು ಮಾಡಿದ್ದಾರೆ ಅಂತ ತೀರ್ಪು ಬಂತು, ಇವರೇ ಅಪರಾಧಿ ಅಂತ ಏನಾದ್ರೂ ಆದ್ರೆ ಆಗ ರಾಜೀನಾಮೆ ಕೊಡುವಂತ ಪ್ರಸಂಗ ಎದುರಾಗತ್ತೆ. ಸದ್ಯ ಆರೋಪ ಇರುವಂತ ಕಾರಣಕ್ಕಾಗಿ ರಾಜೀನಾಮೆ ಕೊಡುವಂತ ಪ್ರಸಂಗ ಕಾನೂನು ಪ್ರಕಾರ ಎದುರಾಗೋದಿಲ್ಲ. ಅದರ ಪ್ರತಿಯೊಬ್ಬರಿಗೂ ಕೂಡ ನೈತಿಕತೆ ಅನ್ನೋದು ಇರಬೇಕಾಗತ್ತೆ. ಈ ಹಿಂದೆ ಸಾಕಷ್ಟು ಮಂದಿಯ ವಿರುದ್ಧ ಆರೋಪ ಕೇಳಿ ಬಂದಾಗ ತಮ್ಮ ಸ್ಥಾನಕ್ಕೆ ಅವರೆಲ್ಲರೂ ಕೂಡ ರಾಜೀನಾಮೆ ಕೊಟ್ಟಿದ್ರು. ಆದ್ರೆ ಅರವಿಂದ್ ಕೇಜ್ರಿವಾಲ್ ಮಾತ್ರ ಹಠ ಹಿಡಿದು ಕುಳಿತಿದ್ದಾರೆ. ಇನ್ನೊಂದು ಕಡೆಯಿಂದ ಗವರ್ನರ್ ಮೂಲಕ ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆಯನ್ನ ಪಡೆಯೋದಿಕ್ಕೆ ಕೇಂದ್ರ ಸರ್ಕಾರ ಪ್ರಯತ್ನ ಪಡ್ತಾ ಇದೆ.
ಹಾಗಾದ್ರೆ ಮುಂದಿನ ಮುಖ್ಯಮಂತ್ರಿ ಯಾರು ಎನ್ನುವಂತ ಚರ್ಚೆ ನಡೀತಾ ಇದೆ. ಅರವಿಂದ್ ಕೇಜ್ರಿವಾಲ್ ಪತ್ನಿಯ ಹೆಸರು ಸುನೀತಾ ಅವರ ಹೆಸರು ಮುನ್ನೆಲೆಯಲ್ಲಿದೆ. ಹಾಗೆ ಅತೀಶಿ ಎನ್ನುವಂತ ಪ್ರಭಾವಿ ಸಚಿವೆ ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿ ಇದೆ. ನೋಡೋಣ ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಈಗ ನಾಲ್ಕನೇ ವಿಚಾರಕ್ಕೆ ಬರೋದಾದ್ರೆ ಒಂದಷ್ಟು ಮಾತಿನ ದಾಳಿ ಪ್ರತಿದಾಳಿ ಎಲ್ಲವೂ ಕೂಡ ನಡೀತಾ ಇದೆ. ಅದರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇರೋದು ಕಾಂಗ್ರೆಸ್ನ ಸಂಗತಿ. ಕಾರಣ, ಈ ಹಿಂದೆ ಈ ಆಮ್ ಆದ್ಮಿ ಜೊತೆಗೆ ಮೈತ್ರಿ ಆಗೋಕ್ಕೂ ಮುನ್ನ ಇದೇ ಮದ್ಯ ನೀತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರವಿಂದ್ ಕೇಜ್ರಿವಾಲ್ ಅಥವಾ ಆಮ್ ಆದ್ಮಿ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ಕೊಂಡು ಬಂದಿತ್ತು ಕಾಂಗ್ರೆಸ್. ಅಷ್ಟು ಮಾತ್ರ ಅಲ್ಲ, ಈ ಹಗರಣವನ್ನ ಒಂದು ಹಂತಕ್ಕೆ ಬಯಲಿಗೆಳೆದಿದ್ದು ಕಾಂಗ್ರೆಸ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಇಡಿ ಅಧಿಕಾರಿಗಳು ಕೋರ್ಟ್ ಮುಂದೆ ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು? ಈ ಪ್ರಕರಣದಲ್ಲಿ ಕಿಂಗ್ ಪಿನ್ ಅರವಿಂದ್ ಕೇಜ್ರಿವಾಲ್ ನೂರು ಕೋಟಿ ಲಂಚ ಪಡೆದಿದ್ದಾರೆ, ನಲವತ್ತೈದು ಕೋಟಿ ಗೋವಾ ಚುನಾವಣೆ ಬಳಸಿದ್ದಾರೆ ಅಂತ ಇದೇ ಸಂಗತಿಯನ್ನ ಕಾಂಗ್ರೆಸ್ನ ಪ್ರಮುಖ ನಾಯಕರೊಬ್ಬರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಆದ್ರೆ ಇದೀಗ ಬದಲಾದಂತ ರಾಜಕೀಯ ಪರಿಸ್ಥಿತಿಯಲ್ಲಿ ಆಮ್ ಆದ್ಮಿ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂತ ಕಾರಣಕ್ಕಾಗಿ ಕಾಂಗ್ರೆಸ್ ಅರವಿಂದ್ ಕೇಜ್ರಿವಾಲ್ ಬೆನ್ನಿಗೆ ನಿಂತುಕೊಂಡಿದೆ. ಇದೇ ಬಹಳ ಅಚ್ಚರಿಯ ಸಂಗತಿ. ಇನ್ನು ಅರವಿಂದ್ ಕೇಜ್ರಿವಾಲ್ ಪತ್ನಿ ಸುನೀತಾ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದೆಲ್ಲದಕ್ಕೂ ಕೂಡ ಕಾರಣ ಮೋದಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಇನ್ನು ಒಂದು ಕಾಲದಲ್ಲಿ ಅರವಿಂದ್ ಕೇಜ್ರಿವಾಲ್ ಯಾರ ಜೊತೆಗೆ ಹೋರಾಟವನ್ನ ಮಾಡಿದ್ರು? ಅಣ್ಣಾ ಹಜಾರೆ, ಸಾಮಾಜಿಕ ಹೋರಾಟಗಾರ. ಇದೀಗ ಅಣ್ಣಾ ಹಜಾರೆಯೇ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಮಾಡಿದ ಕರ್ಮವೇ ಅರವಿಂದ್ ಕೇಜ್ರಿವಾಲ್ ಇವತ್ತು ಜೈಲಿಗೆ ಹೋಗೋದಕ್ಕೆ ಕಾರಣ. ಮದ್ಯ ನೀತಿಯನ್ನ ಜಾರಿಗೆ ತರಬೇಡಿ, ಮದ್ಯ ಮಾರಾಟವನ್ನು ಹೆಚ್ಚಿಸಬೇಡಿ ಅಂತ ನಾನು ಮನವಿ ಮಾಡ್ಕೊಂಡಿದ್ದೆ. ಅರವಿಂದ್ ಕೇಜ್ರಿವಾಲ್ ಕೇರ್ ಮಾಡಿಲ್ಲ, ಇವತ್ತು ಅದಕ್ಕೆ ಅನುಭವಿಸಬೇಕಾಗಿದೆ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಇನ್ನು ನಮ್ಮ ಲೋಕಾಯುಕ್ತದಲ್ಲಿದ್ದಂಥ ಸಂತೋಷ್ ಹೆಗಡೆ ಕೂಡ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಅವತ್ತು ಅರವಿಂದ್ ಕೇಜ್ರಿವಾಲ್ ಜೊತೆಗೆ ನಿಂತ್ಕೊಂಡಿದ್ದೆ, ಆದ್ರೆ ಅರವಿಂದ್ ಕೇಜ್ರಿವಾಲ್ ಈ ರೀತಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಎನ್ನುವಂತ ಸಂಗತಿಯನ್ನ ಅವ್ರು ಹೇಳ್ತಾ ಇದ್ದಾರೆ. ಇದು ಸದ್ಯಕ್ಕೆ ಆಗ್ತಿರುವಂತಹ ಒಂದಷ್ಟು ಪ್ರಮುಖ ಬೆಳವಣಿಗೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕಂತೂ ಒಂದಷ್ಟು ಚರ್ಚೆ ಅದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇದಿರುತ್ತೆ, ಇದೇನಿದು ಹಗರಣ, ಮದ್ಯ ನೀತಿ ಹಗರಣ ಅಂತ. ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ, ತುಂಬಾ ಟೆಕ್ನಿಕಲ್ ವಿಚಾರಗಳನ್ನು ಹೇಳೋದಿಕ್ಕೆ ಹೋಗೋದಿಲ್ಲ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ, ದೆಹಲಿ ಸರ್ಕಾರವೇ ಮದ್ಯ ಮಾರಾಟವನ್ನ ಮಾಡ್ತಾ ಇತ್ತು. ಇದರಿಂದ ದೆಹಲಿ ಸರ್ಕಾರಕ್ಕೆ ಹೆಚ್ಚಿನ ವರಮಾನ ಬರ್ತಾ ಇರಲಿಲ್ಲ, ಯಾಕಂದ್ರೆ ಯಾವುದೂ ಕೂಡ ಸರಿಯಾಗಿ ನಡೀತಾ ಇರಲಿಲ್ಲ ಮದ್ಯ ಮಾರಾಟ. ಹೀಗಾಗಿ ದೆಹಲಿಯವರೆಲ್ಲರೂ ಕೂಡ ಅಕ್ಕಪಕ್ಕದ ರಾಜ್ಯಗಳಿಗೆ ಹೋಗ್ತಾ ಇದ್ರು ಮದ್ಯವನ್ನ ಸೇವಿಸೋಕೆ. ಆಗ ದೆಹಲಿ ಸರ್ಕಾರ ಯೋಚನೆ ಮಾಡುತ್ತೆ, ಮದ್ಯ ಮಾರಾಟವನ್ನ ಹೆಚ್ಚಿಸಬೇಕು, ಜನರಿಗೂ ಕೂಡ ಒಳ್ಳೆ ಮದ್ಯವನ್ನ ಕೊಡಬೇಕು ಅಂತ ಮದ್ಯ ನೀತಿಯನ್ನ ಜಾರಿಗೆ ತರಲಾಗುತ್ತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಮನೀಶ್ ಸಿಸೋಡಿಯಾ ಆಗಿನ ಡಿ ಸಿ ಎಂ ಒಂದು ಡ್ರಾಫ್ಟ್ ಅನ್ನ ರೆಡಿ ಮಾಡ್ತಾರೆ. ಆಗ ಏನ್ ಮಾಡ್ತಾರೆ ಅಂದ್ರೆ, ಸರ್ಕಾರದಿಂದ ಖಾಸಗಿ ಕಂಪನಿಯವರಿಗೆ ಮದ್ಯ ಮಾರಾಟಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಆಗ ದಕ್ಷಿಣ ಭಾರತದ ಕೆಲ ಕಂಪನಿಗಳಿಗೆ ಅಥವಾ ದಕ್ಷಿಣ ಭಾರತದ ಪ್ರಭಾವಿ ಉದ್ಯಮಿಗಳಿಗೆ ಕಿಕ್ ಬ್ಯಾಕ್ ಪಡೆದುಕೊಂಡು, ಲಂಚ ಪಡೆದುಕೊಂಡು ಲೈಸೆನ್ಸ್ ಅನ್ನ ಬೇಕಾಬಿಟ್ಟಿಯಾಗಿ ಕೊಟ್ರು ಎನ್ನುವುದು ಇಲ್ಲಿರುವಂತ ಆರೋಪ. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಸರಿಯಾದ ರೀತಿಯಲ್ಲಿ ತೆರಿಗೆಯನ್ನು ಕೂಡ ವಿಧಿಸ್ತಿಲ್ಲ, ಅತ್ಯಂತ ಕಡಿಮೆ ತೆರಿಗೆಯನ್ನು ವಿಧಿಸಲಾಯಿತು ಅವರಿಗೆ. ಇದರಿಂದ ಆಮ್ ಆದ್ಮಿ ಪಕ್ಷಕ್ಕೇನೋ ಲಾಭ ಆಯಿತು ಲಂಚದ ಮೂಲಕ, ಆದರೆ ದೆಹಲಿ ಸರ್ಕಾರಕ್ಕೆ ನಷ್ಟ ಆಯಿತು ಅನ್ನೋದು ಇಲ್ಲಿರುವಂತ ಆರೋಪ.
ಅಂದರೆ ಲಂಚ ಪಡೆದು ಲೈಸೆನ್ಸ್ ಕೊಟ್ಟರು, ಲಂಚ ಪಡೆದು ಕಡಿಮೆ ತೆರಿಗೆಯನ್ನು ವಿಧಿಸಿದ್ರು ಉದ್ಯಮಿಗಳಿಗೆ ಅಂತ. ಆ ಉದ್ಯಮಿಗಳ ಪರವಾಗಿ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದು ತೆಲಂಗಾಣದ ಆಗಿನ ಮುಖ್ಯಮಂತ್ರಿ ಆಗಿದ್ದಂಥ ಚಂದ್ರಶೇಖರ್ ರಾವ್ ಅವರ ಮಗಳು ಕವಿತಾ ಅನ್ನೋದು ಇಲ್ಲಿರುವಂತ ಆರೋಪ. ಜೊತೆಗೆ ಒಂದಷ್ಟು ಉದ್ಯಮಿಗಳನ್ನ ಕೂರಿಸ್ಕೊಂಡು ಈ ಡ್ರಾಫ್ಟ್ ಅನ್ನು ರೆಡಿ ಮಾಡಿದ್ರು, ಮದ್ಯದ ನೀತಿಯ ಡ್ರಾಫ್ಟ್ ಅನ್ನು ರೆಡಿ ಮಾಡಿದ್ರು. ಅದರಲ್ಲಿ ಭಾಗಿಯಾದಂಥವರು ಸಂಸದರಾಗಿರುವಂತಹ ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಅರವಿಂದ್ ಕೇಜ್ರಿವಾಲ್ ಅನ್ನೋದು ಇಲ್ಲಿರುವಂತ ಆರೋಪ. ಆ ಮದ್ಯದ ನೀತಿಯನ್ನ ಕೈ ಬಿಡಲಾಯಿತು, ಅದು ಕಂಟಿನ್ಯೂ ಆಗ್ಲಿಲ್ಲ. ಹೆಚ್ಚು ಕಡಿಮೆ ಒಂದು ವರ್ಷ ಏನೋ ಜಾರಿಯಲ್ಲಿತ್ತು ಮದ್ಯದ ನೀತಿ, ಅದಾದ ಬಳಿಕ ಅದನ್ನು ಕೈ ಬಿಡಲಾಯಿತು ಇಂಥ ಆರೋಪ ಕೇಳಿ ಬಂದಂತ ಕಾರಣಕ್ಕಾಗಿ. ಸದ್ಯ ಇದು ಮದ್ಯದ ನೀತಿಗೆ ಸಂಬಂಧಪಟ್ಟ ಹಾಗೆ ಇರುವಂತ ಆರೋಪ. ಒಂದು ವೇಳೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.